ಮಕ್ಕಳೇ, 2024-25ನೇ ಸಾಲಿನ ಮಾಡೆಲ್ ಕ್ವಶನ್ ಪೇಪರ್ನ ಬಿಟ್ಟಿದ್ದಾರೆ. ಯಾಕೆ ಬಿಡ್ತಾರೆ ಮಾಡೆಲ್ ಕ್ವಶನ್ ಪೇಪರ್ ಅಂತ ಹೇಳಿದ್ರೆ, ಯಾವ ಲೆಸನಿಂದ ಎಷ್ಟೆಷ್ಟು ವೆಯ್ಟೇಜ್ ಇದೆ, ಎಷ್ಟೆಷ್ಟು ಮಾರ್ಕಿನ ಪ್ರಶ್ನೆಗಳು ಬರ್ತದೆ ಅಂತ ನಮಗೆ ಒಂದು ಮಾರ್ಗದರ್ಶನ ನೀಡಲಿಕ್ಕೋಸ್ಕರ ಮಕ್ಕಳೇ ಈ ಮಾಡೆಲ್ ಕ್ವಶನ್ ಪೇಪರ್ನ ಬಿಡ್ತಾರೆ. ಈ ಮಾಡೆಲ್ ಕ್ವಶನ್ ಪೇಪರ್ಲಿ ಹೇಗೆ ಫೈನಲ್ ಎಕ್ಸಾಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೋ ಅದೇ ಥರ ಇನ್ಸ್ಟ್ರಕ್ಷನನ್ನು ಕೊಟ್ಟಿರ್ತಾರೆ. ಹೇಗೆಲ್ಲ ಇರುತ್ತೆ ಅಂತ ಇರೋದನ್ನು ಕರೆಕ್ಟ್ ಮಾಡೆಲ್ ಹೇಗೆ ಫೈನಲ್ ಎಕ್ಸಾಮ್ ಇದೆಯಾ ಅದೇ ಥರ ಮಾಡೆಲ್ ಕ್ವಶನ್ ಪೇಪರಲ್ಲಿ ಎಲ್ಲ ನಿಮಗೆ ಬೇಕಾದಂಥ ಸೂಚನೆಗಳಿದೆ, ಮಾರ್ಕ್ಸ್ ಎಷ್ಟು ಅಲಾಟ್ ಮಾಡ್ತಾರೆ ಅಂತಿದೆ, ಎಲ್ಲವನ್ನು ಕರಾರುವಕ್ಕಾಗಿ ನೀಟಾಗಿ ಕೊಟ್ಟಿರ್ತಾರೆ. ಇದನ್ನು ತಗೊಂಡು ನಾವು ಹೇಗೆ ನಮಗೆ ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಲೆಸನ್ನಿಂದ ಇಷ್ಟು ಕ್ವಶನ್ಸ್ ಬರುತ್ತೆ ಅಂತಿರೋದನ್ನು ನಮಗೆ ಅರ್ಥ ಆಗುತ್ತೆ. ಅರ್ಥ ಆಯ್ತಲ್ವ ಮಕ್ಕಳೇ? ಈಗ ನಾವು ಕ್ವಶನ್ನ ಒಂದೊಂದು ಮಾಡ್ಕೊಂಡು ಹೋಗುವಾಗ ನಿಮಗೆ ನಾನು ಒಂದೊಂದು ಈ ಲೆಸನಲ್ಲಿ ಹೇಗೆ ಬರಬಹುದಾದಂತಹ ಸಂಭವನೀಯತೆ ಅಂತ ಹೇಳಿದರೆ ಹಾಗೇ ಬರುತ್ತೆ ಅಂತಲ್ಲ, ಮಾಡೆಲ್ ಅಂತ ಹೇಳಿದ್ರೆ ಜಸ್ಟ್ ಎ ಮಾಡೆಲ್. ಓಕೆ, ಆಗ ಫಸ್ಟ್ ಕ್ವಶನ್ಗೆ ಹೋಗೋಣ. ಫಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿ, 8 ಪರ್ಯಾಯ ಉತ್ತರಗಳನ್ನು, ಪರ್ಯಾಯ ಉತ್ತರಗಳಂದರೆ ಅಪೂರ್ಣ ಉತ್ತರಗಳು, ನೀವು ಅದರಿಂದ ಕರೆಕ್ಟಾದ ಉತ್ತರವನ್ನು ಹೆರ್ಕಿ ಬರಿಬೇಕಾಗತ್ತೆ ಮಕ್ಕಳೇ. ಇದನ್ನು ಮಾಡ್ಕೊಳ್ಬೇಕು. ನಿಮಗೆ ಬೇಕಾದರೆ ಬೇಕು ಅಲ್ಲ, ಕೆಲವೊಂದಕ್ಕೆ ಮಾಡಬೇಕಾಗತ್ತೆ, ವರ್ಕ್ ಮಾಡಬೇಕಾಗತ್ತೆ. ಅದಕ್ಕೆ ಪ್ಲೇಸಸ್ ಇರುತ್ತೆ, ಅಲ್ಲಿ ಮಾಡಿಕೊಂಡು ಉತ್ತರವನ್ನು ಬರೀರಿ, ನೀಟಾಗಿ ಬರೀರಿ. ನೀಟ್ನೆಸ್ಸೇ ಕ್ಯಾರಿ ಮಾಡ್ತದೆ. ಹ್ಯಾಂಡ್ ರೈಟಿಂಗ್ ನೀಟ್ ಇಲ್ದಿದ್ರೂ ಹ್ಯಾಂಡ್ ರೈಟಿಂಗ್ ನಿಮ್ಗೆ ತುಂಬ ದುಂಡಗಿಲ್ದಿದ್ರೂ ಪರವಾಗಿಲ್ಲ, ನೀಟಾಗಿರಬೇಕು. ಅರ್ಥ ಆಯ್ತಲ್ಲ? ದುಂಡಗಿದ್ದರೆ ಬೇಕು ಅಂತ ದೂರ ದೂರವಾಗಿ ಸ್ಪಷ್ಟವಾಗಿ ಬರೆದ್ರೆ ನಮಗೆ ಕರೆಕ್ಷನ್ ಮಾಡುವವರೆಗೂ ಈಸಿ ಆಗುತ್ತೆ, ಆಗ ನೋಡುವಾಗನೂ ಖುಷಿಯಾಗುತ್ತೆ. ಆಯಿತಾ? ಅದಕ್ಕೆ ಫಸ್ಟ್ ಬೇಕಾಗಿರೋದು ನೀಟ್ನೆಸ್. ಈಗ ಮೊದಲು ನೀವು ಕಲ್ತಿರೋದು ಮಾಸಾಹವನ್ನು ನೀವು ನಂಬರ್ ಕೊಟ್ಟಾಗ ನೀವೇನು ಮಾಡ್ತೀರಿ, ಅಪವರ್ತಿಸಿ ಮಾಸಾಹವನ್ನು ಕಂಡುಹಿಡಿತಾ ಇದ್ರಿ. ಬಟ್ ಇಲ್ಲಿ ನಮ್ಗೆ ಏನು ಮಾಡಿದ್ದಾರೆ, ನಿಮಗೆ ಪಾಪ ಮಕ್ಕಳು ಒಳ್ಳೆ ಈಸಿಯಾಗಿ ಬರೀಲಿ ಅಂತ ಅವರೇ ನಮಗೆ ಏನು ಮಾಡಿಕೊಟ್ಬಿಟ್ಟಿದ್ದಾರೆ, ಈಸಿಯಾಗಿ ಕ್ವಶನನ್ನು ಕೊಟ್ಬಿಟ್ಟಿದ್ದಾರೆ. ಏನು ಅಪವರ್ತಿಸಿ ಆಲ್ರೆಡಿ ಅವರೇ ತಗೊಂಡು ನಂಬರ್ನ ತಗೊಂಡು ಅಪವರ್ತಿಸಿ 5ರ ಘಾತ 2 ಇಂಟು 2 ಮತ್ತು 2ರ ಘಾತ 5 ಇಂಟು 5ರ ಮಾಸಾಹವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 5ರ ಘಾತ 2 ಅಂತ ಹೇಳಿದರೆ ನಾವೇನು ಮಾಡಬೇಕು ಮಕ್ಕಳೇ, ಇದನ್ನು 5 ಕೊಡ್ತಾ ಇದ್ರು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ನೀವು ಈ ಥರ ಮಾಡಿದರೆ 25 ಮತ್ತು 10ರ ಮಾಸಾಹ ಕಂಡುಹಿಡೀರಿ ಅಂತ ಹೇಳಿದಾಗ ನೀವು 25ನ್ನು ಏನು ಮಾಡ್ತಿದ್ರಿ, ಅಪವರ್ತಿಸ್ತಿದ್ರಿ. ಈ ರೀತಿಯ ಬರೆದು ಅಪವರ್ತಿಸಿ 10ನ್ನು ಅಪವರ್ತಿಸಿ ಯಾವ್ದು ಸಾಮಾನ್ಯ ಅಂತ ಬರೆದಿದೆ. ಆ ಸ್ಟೆಪ್ ನಮಗೆ ಇಲ್ಲಿ ಈಸಿ ಮಾಡಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವ? ಈಗ 5ರ ಘಾತ 2ನ್ನು 5 ಇಂಟು 5 ಇಂಟು 2 ಅಂತ ಬರಿತೀನಿ. 2ರ ಘಾತ 5ನ್ನು ಅದೇ ಥರ 2ನ್ನು 5 ಸಲ ಬರಿಬೇಕು. 2ರ ಘಾತ 5 ಅಂತ ಹೇಳಿದ್ರೆ 5 ಇಂಟು 5 ಅಂತ ಬರಿತೀನಿ. ಈಗ ಮಕ್ಕಳೇ ಸಾಮಾನ್ಯ ಯಾವುದು, ಇದನ್ನು ನೋಡಿದ ತಕ್ಷಣ ನೀವೇ ಬರೆದು ಬಿಡ್ಬೋದು. ಸಾಮಾನ್ಯವನ್ನು 5 ಸಾಮಾನ್ಯ, ಆದಾಗ 1 5 1 5 2 1 2 ಮಾತ್ರ ಸಾಮಾನ್ಯ. ಆಗ ಉತ್ತರ ಬಂದು ಏನು ಬರುತ್ತೆ, 2 ಇಂಟು 5 ಮೊದಲನೇದು ಎ ಉತ್ತರ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಾಮಾನ್ಯ ಯಾವುದು, ಮಾಸಾಹ ಅಂತ ಹೇಳಿದ್ರೆ ನಮಗೆ ಬರುವಂಥದ್ದು ಸಾಮಾನ್ಯ ಎರಡು ಕಡೆಯೂ ಇರಬೇಕು. ಅರ್ಥ ಆಯ್ತಲ್ಲ? ಅರ್ಥ ಮಾಡ್ಕೊಳ್ಳಿ, ಎರಡು ಕಡೆ ಇರುವಂಥದ್ದನ್ನೇ ನಾವು ಬರಿತೀವಿ. ಎರಡನೇ ಪ್ರಶ್ನೆ ಬಂದು ಮೊದಲ n ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, ಇದು ಸೂತ್ರ ಕೇಳಿದರೆ, ಅಂದರೆ ಇದು ಸಮಾಂತರ ಶ್ರೇಣಿಯಲ್ಲಿ ಬಂದಿದೆ, ನಿಮಗೆ ಗೊತ್ತಿದೆ n into n plus 1/2 ಈಸಿ ಇರುವಂಥ ಡೈರೆಕ್ಟ್ ಕ್ವಶನನ್ನು ಕೇಳಿದ್ದಾರೆ ಅಲ್ವಾ. ನೆಕ್ಸ್ಟ್ ಕ್ವಶನ್ ಬಂದು a1x plus b1y plus c1 equal to 0, a2x plus b2y plus c2 equal to 0 ಅಂತ ಕೇಳಿದ್ದಾರೆ. ಆಗ ಇಲ್ಲಿ ಬಂದಾಗ ಮಕ್ಕಳೇ, ನಿಮಗೆ ಯಾವ ಸಂದರ್ಭ ಉಂಟಾಗುವುದಿಲ್ಲ ಅಂತ ಪ್ರಶ್ನೆಯಲ್ಲಿರೋದು, ಕೆಳಗಿನ ಯಾವ ಸಂದರ್ಭ ಉಂಟಾಗುವುದಿಲ್ಲ ಅಂತ ಕೇಳಿದ್ದಾರೆ. ಆಗ ಮೊದಲನೇದು a1 by a2 ಸಮವಲ್ಲ b1 by b2 ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಇದು ಆಗುತ್ತೆ, ನಮ್ಗೆ ಬಂದಿದೆ, ನಾವು ಮಾಡಿದ್ದೀವಿ. ಛೇದಿಸುವ ರೇಖೆಗಳು ಬಂದಾಗ ಈ ರೀತಿಯ ಅನುಪಾತ ಇರ್ತದೆ, ಆಗ ನಿಖರವಾಗಿ ಒಂದು ಪರಿಹಾರ ಸ್ಥಿರವಾಗಿರ್ತದೆ ಅಂತ ನೀವು ಕಲ್ತಿದ್ದೀರ. ಅದೇ ಥರ ಎರಡನೇದಕ್ಕೆ ಬಂದಾಗ a1 by a2 ಸಮ b1 by b2 ಸಮವಲ್ಲ c1 by c2 ಅಂತ ಹೇಳಿದ ತಕ್ಷಣ ಇದು ಗೊತ್ತಿದೆ, ಏನು ಸಮಾಂತರ ರೇಖೆಗಳು ಬರುವಾಗ ಹೀಗೆ ಬರುತ್ತೆ, ಇದಕ್ಕೆ ಪರಿಹಾರ ಇಲ್ಲ, ಮತ್ತು ಅದು ಅಸ್ಥಿರ ಜೋಡಿಯಾಗಿರ್ತದೆ ಅಂತ ನಾವು ಕಲ್ತಿದ್ದೀವಿ. ನೆಕ್ಸ್ಟು ಲಾಸ್ಟ್ ಒನ್ ಬಂದು a1 by a2 equal to b1 ಎಲ್ಲವೂ ಸಮವಾಗಿದೆ. ಸಮವಾಗಿದೆ ಅಂತ ಹೇಳಿದ ತಕ್ಷಣ ಅದು ಐಕ್ಯಗೊಳ್ಳುವ ರೇಖೆ, ಅಪರಿಮಿತ ಸಂಖ್ಯೆಯ ಪರಿಹಾರ ಇದೆ, ಸ್ಥಿರವಾಗಿರ್ತದೆ ಅಂತ ನಾವು ಕಲ್ತಿದ್ದೀವಿ. ಇದು ಮೂರು ಸಹ ನಾವು ಕಲ್ತಿದ್ದೀವಿ ಅಲ್ವಾ. ಇದು ಆಗ ನೋಡಿ, ನಾವು ಈ ಒಂದು ಲೆಕ್ಕ ಮಾಡುವಾಗ ನಾವು ಇದನ್ನು ಇಷ್ಟು ರಿಕಾಲ್ ಮಾಡೋದ್ರಿಂದ ನಾವು ಏನು ಕಲ್ತಿದ್ದೀರಾ ಅಂತಿರೋದು ನಮಗೆ ಈಸಿಯಾಗಿ ನೆಕ್ಸ್ಟ್ ಲೆಕ್ಕ ಬಂದರೂ ನಾವು ಮಾಡ್ಬೋದು ಅಂತ ಅರ್ಥ ಆಯ್ತಲ್ಲ ಮಕ್ಕಳೇ. ಈಗ ಇದು ಲಾಸ್ಟ್ ಇದು ಇಲ್ಲ, ಈ ಥರ ಒಂದು ಕಂಡೀಷನ್ ಇಲ್ಲ, ಆಗ ಅದನ್ನು ಬರಿತೀರ. ನೆಕ್ಸ್ಟು ಚಿತ್ರ ಕೊಟ್ಟಿದ್ದಾರೆ, ಚಿತ್ರವನ್ನು ಎಕ್ಸ್ ಅಕ್ಷದಲ್ಲಿ ಎಲ್ಲೆಲ್ಲಿ ಕಟ್ಟಾಗಿದೆ, ಮೂರು ಬಿಂದುಗಳಲ್ಲಿ, ಅದನ್ನು ಬರಿತೀರ, 3 ಅಂತ ಬರಿತೀರ. ನೆಕ್ಸ್ಟ್ ಪ್ರಶ್ನೆ ಬಂದು x into x plus 2 ಬಹುಪದೋಕ್ತಿನ ಅಥವಾ ವರ್ಗ ಸಮೀಕರಣನ ಅಂತ ಕೇಳಿದ್ದಾರೆ ಮಕ್ಕಳೇ. ಅಲ್ಲಿ ಸಮಚಿಹ್ನೆ ಇರೋದ್ರಿಂದ ಅದು ವರ್ಗ ಸಮೀಕರಣ, ಅದು ಸಮಚಿಹ್ನೆ ಇದೆ. ಆಗ x into x x square plus x into 2 2x equal to 6 ಬರ್ತದೆ. ಅದೆಂಥದ್ದು ನಾನು ಆದರ್ಶ ರೂಪದಲ್ಲಿ ಬರೆದಿದ್ದೀನಿ, ಅದು ವರ್ಗ ಸಮೀಕರಣ. ನೆಕ್ಸ್ಟ್ ಚಿತ್ರ ನೋಡಿ, PQR ಸಮರೂಪವಾಗಿದೆ ತ್ರಿಭುಜ ABCಗೆ. ಇವುಗಳಲ್ಲಿ ತ್ರಿಭುಜದ ಅನುರೂಪ ಬಾಹುಗಳ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ನೋಡಿ ಮಕ್ಕಳೇ, ಅಲ್ಲಿ ಚಿತ್ರನ ಸರಿಯಾಗಿ ನೋಡ್ಕೊಳ್ಬೇಕು, ಕೋನಗಳು ಎಲ್ಲೆಲ್ಲಿ ಇದೆ ಅಂತಿರೋದನ್ನ ನೋಡ್ಕೊಳ್ಳಿ, ಅರ್ಥ ಆಯ್ತಲ್ವಾ. ಇಲ್ಲಿ ನೋಡಿ, ಈ ಮೇಲಿನ ಬಾಹು ಮತ್ತು ಕೋನ ಮತ್ತು ಬಾಹುಗಳನ್ನು ನೀವು ನೋಡ್ಕೊಳ್ಬೇಕು ಫಸ್ಟಾಗಿ. ಆಗ ಕೋನ ಮತ್ತು ಬಾಹುವನ್ನು ನೋಡಿದ್ರೆ ನಿಮಗೆ ಯಾವುದಕ್ಕೆ ಯಾವುದು ಅನುರೂಪವಾಗಿದೆ ಅಂತ ಹೇಳೋದು ಗೊತ್ತಾಗ್ತದೆ. ಈ ಚಿತ್ರದಲ್ಲಿ ಈ PQ PR ಬಾಹು ಯಾವುದಕ್ಕೆ ಸಮರೂಪವಾಗಿದೆ? ACಗೆ ಸಮರೂಪವಾಗಿದೆ. ನೋಡಿ ಆ ಕೋನಗಳು ನೋಡಿ, ಅದೇ ಲೈನ್ ಅಲ್ವಾ? ಈ ಕಡೆನೂ ಅಷ್ಟೇ ಎರಡು ಕೋನಗಳು ಬರ್ತದೆ ಅಲ್ವಾ? ಎರಡು ಕೋನಗಳು ಬಂದಾಗ ಅದೇ ಲೈನು AC. ಆಗ ನಾವು ಏನು ಹೇಳ್ಬೋದು? PRಗೆ ಸಮ, PR ಮತ್ತು AC ಅನುರೂಪ ಬಾಹುಗಳು ಅಂತ ಹೇಳ್ಬೋದು. ಅದೇ ಥರ PQ ಮತ್ತು AB ಸಹ ಅನುರೂಪ ಬಾಹುಗಳು ಅಂತ ಹೇಳ್ಬೋದು. ಇಲ್ಲಿ ಕೊಟ್ಟಿರೋದೇನು? ಫಸ್ಟು PQ ಮತ್ತು AB ಅದು ಅನುರೂಪ ಬಾಹು. ಆದರೆ ಇದು ಯಾಕಲ್ಲ ಅಂತ ಗೊತ್ತಾಗಬೇಕಲ್ಲ. ಎರಡನೇದು PR ಮತ್ತು AB. ನೋಡಿ ನಾನು ಹೇಳಿದ್ದೀನಿ PRಗೆ ಅನುರೂಪವಾಗಿರೋದು ಯಾವುದು? AC. ಆಗ ಇದು ಅಲ್ಲ, AC ಬಂದಿದೆಯಾ? ಅಲ್ಲಿ ಅವ್ರು ಕೊಟ್ಟಿರೋದು AB ಆಗೋಗಿದೆ, ಆದ್ದರಿಂದ ಇದು ಅಲ್ಲ, ಎರಡನೇದು ಅಲ್ಲ. ಯಾಕೆ ಅಲ್ಲ ಅಂತ ಗೊತ್ತಾಯ್ತಲ್ವ? ನೆಕ್ಸ್ಟ್ ಮೂರನೇದು ಕೊಟ್ಟಿದ್ದಾರೆ QR ಮತ್ತು AC. ಈಗ ನಿಮಗೆ ಹೇಳಿದ್ದೀನಿ QRಗೆ ಸಮರೂಪ ಯಾವುದಾಗಿದೆ, ಅದಕ್ಕೆ ಅಭಿಮುಖವಾಗಿದೆ BC ಆಗಿರಬೇಕಿತ್ತು, ಅಲ್ಲಿ ಕೊಟ್ಟಿರೋದು AC ಅಂತ ಕೊಟ್ಟಿದ್ದಾರೆ, ಇದು ಸಹ ಅಲ್ಲ. ನೆಕ್ಸ್ಟ್ ಒನ್ PRಗೆ ಫಸ್ಟೇ ನಾವು ಮಾಡಿದ್ದೀವಿ PRಗೆ ಅನುರೂಪ AC ಅಂತ, ಬಟ್ ಇಲ್ಲಿ BC ಕೊಟ್ಟಿದ್ದಾರೆ, ಆದ್ದರಿಂದ ಅದು ಸಹ ಅಲ್ಲ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಪ್ರಶ್ನೆ ಬಂದು sine square A minus cos square A ಇದಕ್ಕೆ ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದೆ ಸೂತ್ರ sine square A plus cos square A equal to 1, ಅದು ಇಂಪಾರ್ಟೆಂಟ್ ಗೊತ್ತಿರುವಂಥದ್ದು. ಇಲ್ಲಿ ಉತ್ತರಗಳೆಲ್ಲವೂ cos square A cos square A ಅಂತ ರೂಪದಲ್ಲಿ ಇದೆ. ಆಗ ನಾನೇನು ಮಾಡಬೇಕಂದ್ರೆ ಸೈನ್ ಸ್ಕ್ವಯರ್ ಎನ ಕಾಸ್ ಸ್ಕ್ವಯರ್ ರೂಪಕ್ಕೆ ತಂದುಕೊಳ್ಳೋಣ. Sine square A equal to 1, ಈ ಕಾಸ್ ಸ್ಕ್ವಯರ್ ಎನ ಆಚೆ ತಂದರೆ ಏನಾಗುತ್ತೆ? 1 ಮೈನಸ್ ಕಾಸ್ ಸ್ಕ್ವಯರ್ ಎ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? Sine square A equal to 1 minus cos square A. ಆಗ ಇದನ್ನು ನಾವು ಈ ಮೇಲೆ ಪ್ರಶ್ನೆಗೆ ಹಾಕೋಣ. 1 ಮೈನಸ್ ಕಾಸ್ ಸ್ಕ್ವಯರ್ ಎ ಸೂತ್ರದಲ್ಲಿದೆ, ಮೈನಸ್ ಕಾಸ್ ಸ್ಕ್ವಯರ್ ಸೂತ್ರ ಅಲ್ಲ, ಆ ಕ್ವಶನಲ್ಲಿ ಮೈನಸ್ ಕಾಸ್ ಸ್ಕ್ವಯರ್ ಎ ಅಂತ, ಅದನ್ನು ಹಾಗೇ ಬರೀರಿ. ಎರಡು ಕಡೆಯೂ minus cos square A minus cos square A ಇರೋದ್ರಿಂದ ಕೂಡಿಸ್ತೀರಾ, ಮೈನಸ್ 2 ಕಾಸ್ ಸ್ಕ್ವಯರ್ ಎ. ಅರ್ಥ ಆಯ್ತಲ್ಲ? ಸೇಮ್ ಚಿಹ್ನೆ ಇದ್ದರೆ ಕೂಡಿಸ್ಬೇಕು. ಆಗ 2 ಕಾಸ್ ಸ್ಕ್ವಯರ್ ಎ ಬಂತಲ್ವ ಉತ್ತರ ಯಾವುದು? ಉತ್ತರ ಬಿ. ನೆಕ್ಸ್ಟು ಡೈರೆಕ್ಟ್ ಕ್ವಶನ್ ಕೇಳಿದರೆ, ಒಂದು ಯಾದೃಚ್ಛಿಕ್ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಎಷ್ಟು? 1. ನಿಮಗೆ ಗೊತ್ತು P of E plus P of E dash is equal to ಎಷ್ಟು? 1 ಅಲ್ವಾ? ಸಂಭವನೀಯತೆ ಒಟ್ಟು ಮೊತ್ತ. ಇದನ್ನು ಕಲ್ತಿದ್ದೀರಾ, ಆಗ 1 ಅಂತ ಬರೀತೀರಾ. ನೆಕ್ಸ್ಟ್ ಬಂದು ಒಂಬತ್ತನೇ ಕ್ವಶನ್, 2x plus by equal to 8, 2 into 2x plus 3y equal to 16. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದೆ. ಮಾಡಿದ್ದೀವಿ ಲೆಕ್ಕ, ಈಗ ತಾನೇ ರಿವೈಸ್ ಮಾಡಿದ್ದೀವಿ. ಏನಂತ? ಅನೇಕ ಪರಿಹಾರಗಳು. ಕಂಡೀಷನ್ ಎಲ್ಲಿ ಬಂತು? ಅನೇಕ ಪರಿಹಾರಗಳನ್ನು ಹೊಂದಿದೆ ಅಂತ ಹೇಳಿದ ತಕ್ಷಣ ಯೋಚನೆ ಬರ್ತಾ ಇದೆ ತಾನೆ. ಫಸ್ಟ್ ಮೇನಲ್ಲಿ ಒಂದು ಲೆಕ್ಕ ಮಾಡಿದ್ದೀವಿ, ಅದರಲ್ಲಿ ಕಂಡೀಷನ್ಸನ್ನು ಅವ್ರು ಕೊಟ್ಟಿದ್ದರು, ಯಾವುದು ಅಲ್ಲ ಅಂತ ಕೇಳಿದ್ರಲ್ವ, a1 by a2. ಇಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಮಕ್ಕಳೇ, ಇದನ್ನು ಎರಡು 2 ಗುಣಿಸು 2x plus 3y ಅಂತ ಇದೆಯಲ್ವ, ಅದನ್ನು ಒಂದು ಎಲ್ಲವನ್ನು 2ರಿಂದ ಡಿವೈಡ್ ಮಾಡಬೇಕು ಅಥವಾ 2ರಿಂದ ಗುಣಿಸಿ ಮತ್ತು ಸುಲಭ ರೂಪಕ್ಕೆ ತೊಗೋಬೇಕು. ಯಾವ ರೀತಿ ಬೇಕಾದರೂ ಮಾಡ್ಬೋದು, ನಿಮಗೆ ಈಸಿ ಯಾವುದು ಆ ಮೆಥಡ್ ಮಾಡ್ಕೊಂಡೋಗಿ. ನಾವಿಲ್ಲಿ ಏನು ಮಾಡೋಣ ಅಂತಂದರೆ, ಫಸ್ಟು ನಾನು ಸಮೀಕರಣವನ್ನು ಬರ್ಕೊಳ್ತೀನಿ. 2x plus by equal to 8. Next one, 2 into ಗುಣಿಸ್ಕೊಂಡೇ ಬರ್ಕೊಳ್ಳಿ, ಎರಡೆರಡಲಿ 4x plus 2 ಮೂರಲಿ 6y equal to 16. ಇದನ್ನು ಮಾತ್ರ ಗುಣಿಸ್ಲಿಕ್ಕಿರೋದು ಮಕ್ಕಳೇ, ಆ ಕಡೆ ಇಲ್ಲ. ಈಕ್ವಲ್ ಟು 16, ಇದನ್ನು ಮಾತ್ರ ಗುಣಿಸ್ಲಿಕ್ಕಿರೋದು. ಈಗ ಇದು ಯಾವ ರೂಪದಲ್ಲಿದೆ? A x plus ax1 plus by1, ಯೋಚನೆ ಬರ್ತಾ ಇದೆಯಲ್ವ, ಆ ರೂಪದಲ್ಲಿ ಇರುವಂಥದ್ದು. ಅರ್ಥ ಆಯ್ತಲ್ವಾ? ನಿಮಗಾಗಲೇ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಬೇಕು. ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಇದನ್ನು ಸುಲಭ ರೂಪಕ್ಕೆ ತರೋಣ. 2ರಿಂದ ಭಾಗಿಸಿದಾಗ ಎರಡೆರಡಲಿ 4x plus 2 ಮೂರಲಿ 6y, 2 ಎಂಟ್ಲಿ 16 ಬರ್ತದೆ. ಇದು 2x plus by equal to 8. ಈಗ a1 by ಅನೇಕ ಪರಿಹಾರ ಅಂತ ಹೇಳಿದರೆ ಕಂಡೀಷನನ್ನು ಬರ್ಕೊಳ್ಳೋಣ. ಏನು condition? a1 by a2 ಸಮ b1 by b2 ಸಮ c1 by c2 ಅಲ್ವಾ? ಎಲ್ಲವೂ ಅನೇಕ ಪರಿಹಾರ ಅಂತ ಹೇಳಿದ ತಕ್ಷಣ ಅದು ಗೊತ್ತಿರಬೇಕು. ಈಗ ಎ ಇದ್ದ ಜಾಗಕ್ಕೆ ಏನನ್ನು ಬರೀತೀರಾ? ಇದನ್ನು ಸೂತ್ರ ಬರ್ಕೊಳ್ಳಿ, a1x plus b1y plus c1. ಆಗ ಮೇಲೆದು ಏನಾಗುತ್ತೆ? ಇದು ಪ್ಲಸ್ c1, ಮೇಲೆದು -8 ಆಗುತ್ತೆ ಮಕ್ಕಳೇ. ಇದು a2x plus b2y minus, ಅದು ಮೈನಸ್ ಆಗುತ್ತೆ ಮೇಲೆದು, ಇಲ್ಲಿ ಪ್ಲಸ್ ಸಿ ಆಗುತ್ತೆ. ಅಲ್ಲಿ ಮೇಲಿರೋದು 8 ಅಂತಿರೋದು -8 ಆಗುತ್ತೆ ಮಕ್ಕಳೇ. ಈಗ ಎಲ್ಲವೂ ಸಮ ಅಂತ ಬರಲೇಬೇಕು ಸಮ. ಈಗ a1 ಬೆಲೆ 2, a2 ಬೆಲೆನೂ 2, ಆಗ 2 ಸಮ ಆಗಿದೆ ಅಲ್ವಾ? a2 by a1 by a2, ಎರಡನ್ನು 2 2 ಅಂತ ಬರಿತೀನಿ, ಸಮ. b1 ನನಗೆ ಗೊತ್ತಿಲ್ಲ, ಕಂಡುಹಿಡಿಬೇಕಾಗಿದ್ದು b1 by b2 ಅಂತ ಹೇಳಿದ್ರೆ 6 3 ಅಂತ ಗೊತ್ತಿದೆ, ಬರಿತೀವಿ. ಈಗ ಏನು ಮಾಡಬೇಕಂತ ಹೇಳಿದ್ರೆ c1 ಬೇಡ ಮಕ್ಕಳೇ, ಅದು ಸೇಮ್ ಬರ್ತದೆ ನೋಡಿ, ಒಂದೊಂದೇ ಬರ್ತದೆ. 3 ಮತ್ತು ಇದನ್ನು ಅಡ್ಡ ಗುಣಾಕಾರ ಮಾಡ್ಕೊಳ್ಳಿ. ಮೂರೆರಡಲಿ 6 ಈಕ್ವಲ್ ಟು 2 ಗುಣಿಸು ಬಿ 2b ಆಯಿತಾ? ಬಿಯ ಬೆಲೆ ಕಂಡುಹಿಡಿಬೇಕು. 2b equal to 6 ಬೈ 2, ಈ ಬಿ ಈಕ್ವಲ್ ಟು 6/2 ಆಗುತ್ತೆ. ಈ 2 ಇಂಟು ಇದನ್ನು ಕೆಳಗೆ ತಂದು ಬಿಡೋಣ. ಆಗ 2 ಇದನ್ನು ಅಳಿಸ್ಕೊಳ್ಳಿ. ಆಗ ಬಿ ಈಕ್ವಲ್ ಟು 6/2 ಆಗುತ್ತೆ. ಎರಡೊಂದಲಿ ಎರಡು ಮೂರಲಿ ಆರು ಬರ್ತದೆ. ಬಿಯ ಬೆಲೆ ಎಷ್ಟಾಯಿತು? ಬಿಯ ಬೆಲೆ ಬಂದು 3 ಆಗುತ್ತೆ. ಬಾಕ್ಸ್ದಾಗ ಬಿಯ ಬೆಲೆ ಅಲ್ವಾ? ಇಂಟು ಅಂತಿದ್ದರೆ ನೆಕ್ಸ್ಟಿಗೆ ಭಾಗಿಸ್ಬೇಕು ಅಂತಿರೋದು ಗೊತ್ತಿರಬೇಕು. 2 ಮೂರಲಿ 6, ಆಗ ಬಿಯ ಬೆಲೆ ಬಂದು 3. ಈಗ ಬಿ ಬೆಲೆ ಕಂಡುಹಿಡ್ದಾಯಿತು. ಕೇಳಿರೋದು ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ನೆಕ್ಸ್ಟ್ ಲೆಕ್ಕ ಬಂದು P of x is equal to 5x cube 5x ಘಾತ 3 ಮೈನಸ್ 3x ಘಾತ 2 ಪ್ಲಸ್ 12x minus 8. ಇದರ ಬಹುಪದೋಕ್ತಿಯ ಡಿಗ್ರಿ ಅಂತ ಹೇಳಿದ್ರೆ ಅದ್ರ ಘಾತ ಸಂಖ್ಯೆ ನೋಡ್ಬೇಕು ಮಕ್ಕಳೇ. ಘಾತ ಎಷ್ಟು ಯಾವುದು ಜಾಸ್ತಿ ಇದೆಯೋ, ಇಲ್ಲಿ ಘಾತ ಸಂಖ್ಯೆ 3, 3 ಅಂತೇಳೋದು ಅದು ಎಲ್ಲಕ್ಕಿಂತ ದೊಡ್ಡದು. ಆದ್ದರಿಂದ ಡಿಗ್ರಿ ಎಷ್ಟು ಬರೀತೀರಾ? 3 ಅಂತ ಬರೀತೀರಾ. ನೆಕ್ಸ್ಟ್ ಪ್ರಶ್ನೆ, ಸೈನ್ ಎ ಈಕ್ವಲ್ ಟು √3/2 ಮತ್ತು ಕಾಸ್ ಎ ಈಕ್ವಲ್ ಟು 1/2 ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಮಕ್ಕಳೇ ಇದನ್ನು ಎರಡು ವಿಧಾನದಲ್ಲಿ ಮಾಡ್ಬೋದು. ಈಗ ಮಕ್ಕಳು ಯಾವುದು ಈಸಿ ಇದೆಯೋ ಅದನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನಿಮಗೆ ಸೈನ್ ಎ ಅಂತ ಹೇಳಿದ್ರೆ ನಿಮಗೆ ಗೊತ್ತು ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಗೊತ್ತು. ಇಲ್ಲಿ ಚಿತ್ರದಲ್ಲಿ ಮಾಡ್ಕೊಂಡಾದರೂ ಮಾಡಿ, ABC ಅಂತ ಬರೆದು ಇಲ್ಲಿ ಎ ಅಂತ ಹೇಳಿದ್ರೆ ಕೋನ, ಸೈನ್ ಎ ಇಲ್ಲಿ ಬರ್ತದೆ. ಆಗ ಅಭಿಮುಖ ಬಾಹು 3, ವಿಕರ್ಣ ಬಂದು 2 ಬರ್ತದೆ. ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ ಆಗುತ್ತೆ. ಪಾರ್ಶ್ವಬಾಹು ಇಲ್ಲಿ 1 1 ಬರುತ್ತೆ, ವಿಕರ್ಣ 2 ಆಗುತ್ತೆ. ಈಗ ಟ್ಯಾನ್ ಎ ಅಂತ ಕೇಳಿದ್ರೆ ನಿಮಗೆ ಗೊತ್ತು, ಅದೇ ಥರ ಬಾಹುಗಳ ಮೇಲೆ ಆಧಾರದ ಮೇಲೆ ಹೇಳೋದಾಗಾದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಆಗ √3 ಬೈ 1 ಬರುತ್ತೆ, ಆಗ √3 ಅಂತ ಬರಿತೀರ. ಅಥವಾ ಇದು ತಪ್ಪಿದರೆ ನಿಮಗೆ ಗೊತ್ತು ಟ್ಯಾನ್ ಎ ಈಕ್ವಲ್ ಟು ಇನ್ನೊಂದು ಸೂತ್ರ sine A by cos A ಅಂತ ಗೊತ್ತು, ಹೌದಲ್ವಾ? Tan A equal to sine A by cos A. ಇಲ್ಲಿ ಸೈನ್ ಎ ಬೆಲೆ ಎಷ್ಟು? √3/2. ಕಾಸ್ ಎ ಬೆಲೆ ಎಷ್ಟು? 1/2. ಈ ಕೆಳಗಿರುವಂತಹ ಈ ಎರಡು ಉಂಟಲ್ಲ, 2 2 ಕ್ಯಾನ್ಸಲ್ ಆಗುತ್ತೆ. ಆಗ √3/1 ಸೇಮ್ ಬಂತಲ್ವ ಮೇಲಿನ ಲೆಕ್ಕನೇ. ಯಾವ ಥರ ಬೇಕಾದರೂ ಮಾಡ್ಬೋದು, ಈಸಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದಾರೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ ಪ್ರಾಯೋಗಿಕ ಸಂಬಂಧ, ಇದೊಂದು ಇಂಪಾರ್ಟೆಂಟ್ ಕ್ವಶನು ಅಲ್ವಾ? ಈಗ ನೀವು ಕಲ್ತಿದ್ದೀರಾ, ಇದನ್ನು ಸರಾಸರಿ ಕಂಡುಹಿಡಿಯೋದು ಕಲ್ತೀರಾ, ಮಧ್ಯಾಂಕ ಕಂಡುಹಿಡಿಯೋದು ಕಲ್ತಿದ್ದೀರಾ, ಬಹುಲಕ ಕಂಡುಹಿಡಿಯೋದು ಕಲ್ತಿದ್ದೀರಾ, ಅದೆಲ್ಲ ಮೂರು ಇಂಪಾರ್ಟೆಂಟ್. ಅದ್ರದ್ದು ರಿಲೇಷನ್ಶಿಪ್ 3 ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ 2 ಸರಾಸರಿ. ಇದನ್ನು ನೆನ್ಪಿಟ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟ್ ಕ್ವಶನ್ ಬಂದು x plus 1/2 equal to 3/x ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಆದರ್ಶ ರೂಪ ಅಂತ ಹೇಳಿದರೆ ಅದು ax square plus bx plus c equal to 0 ಆ ರೂಪದಲ್ಲಿ ಬರಿಬೇಕು. ಈಗ ನಾವು ಈ ಸಮೀಕರಣವನ್ನು ಬರ್ಕೊಳ್ಳೋಣ. ಎಕ್ಸ್ ಪ್ಲಸ್ 1 X plus 1 by 2 equal to 3 by 2. ಇದನ್ನು ಅಡ್ಡ 3 ಬೈ ಎಕ್ಸ್ ಅಡ್ಡ ಗುಣಕಾರ ಮಾಡೋದು ಮಕ್ಕಳು ಇದನ್ನ. ಆಗ ಎಕ್ಸ್ ಗುಣಿಸು ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 1 ಈಕ್ವಲ್ ಟು 3 ಗುಣಿಸು 2, ಮೂರೆರಡಲಿ ಎಷ್ಟಾಗುತ್ತೆ? 6 ಆಗುತ್ತೆ. ಆಗ ಎಕ್ಸ್ ಇಂಟು ಎಕ್ಸ್ ಏನಾಯಿತು? X square plus x into 1 1 x ಆಗುತ್ತೆ. ಈಕ್ವಲ್ ಟು ಮೂರೆರಡಲಿ 6, ಅದನ್ನು ಬೇರೆ ಈ ಕಡೆ ತಂದುಬಿಡಿ. ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ 1 ಎಕ್ಸ್ ಮೈನಸ್ 6 equal to 0 ಆಯಿತು. ಇದನ್ನು ಆದರ್ಶ ರೂಪ, ಇದೇ ಆದರ್ಶ ರೂಪ. ಈಕ್ವಲ್ ಟು 0 ಅಂತ ಬರೆಯೋದೇ ಆದರ್ಶ ರೂಪ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಪ್ರಶ್ನೆ, ಇದು ತುಂಬ ಈಸಿ ಇರುವಂಥ ಪ್ರಶ್ನೆ. ಮೂಲ ಬಿಂದುವಿನಿಂದ 6 8 ಈ ಬಿಂದುಗಳಿಗಿರುವ ದೂರ. ಮೂಲ ಬಿಂದು ಅಂತ ಕೇಳಿದ ತಕ್ಷಣ ನೀವು ಗೊತ್ತಿರಬೇಕು root x square plus y square ಅಂತ ಸೂತ್ರ. ಯಾಕಂದರೆ ಮೂಲ ಬಿಂದು 0 ಬರ್ತದೆ. ಇಲ್ಲಿ ಎಕ್ಸ್ ಬೆಲೆ 6, 6 ಸ್ಕ್ವಯರ್ ಪ್ಲಸ್ 8 ಸ್ಕ್ವಯರ್, 6 6 36 ಪ್ಲಸ್ 8 8 64. 36 ಮತ್ತು 64 ಕೂಡಿಸಿದ್ರೆ 100 ಬರ್ತದೆ. ವರ್ಗಮೂಲ ತೆಗೆದ್ರೆ 10 ಬರ್ತದೆ. ಆಗ ದೂರ ಎಷ್ಟಾಯಿತು? 10 ಮಾನಗಳು ಅಂತ ಬರಿಬೇಕು. ಅರ್ಥ ಆಯ್ತಲ್ಲ? 10 ಮಾನಗಳು ಅಂತ ಬರಿಬೇಕು. ನೆಕ್ಸ್ಟ್ ಕ್ವಶನ್, ಚಿತ್ರದಲ್ಲಿ ತ್ರಿಭುಜ POQ ಸಮರೂಪವಾಗಿದೆ ತ್ರಿಭುಜ ROSಗೆ. PQ ಸಮಾನಾಂತರ SR ಆಗಿದೆ. PQ ಮತ್ತು SRನ ರೇಷ್ಯೋ ಅನುಪಾತ 1:2 ಆದರೆ OS ಅನುಪಾತ OQ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಎರಡು ತ್ರಿಭುಜ ನಿಮ್ಗೆ ಹೆಂಗೆ ಕೊಟ್ಟಿದ್ದಾರೆ ತ್ರಿಭುಜ ಅದೇ ಥರ ನೀವು ಬರ್ಕೊಂಡು ಹೋಗಬೇಕು. ಫಸ್ಟ್ ಕೊಟ್ಟಿರೋದು ಏನು ಕೊಟ್ಟಿದ್ದಾರೆ ಅಲ್ಲಿ? PQ by SR ಕೊಟ್ಟಿದ್ದಾರೆ. ನೋಡಿ, ಈ ಚಿಕ್ಕ ತ್ರಿಭುಜದ PQ. ಆಗ ಚಿಕ್ಕ ತ್ರಿಭುಜದೇ ಇನ್ನೊಂದು ಬಾಹುವನ್ನು ತೊಗೊಳ್ಬೇಕು. ಆಗ ಅದೇನಾಗುತ್ತೆ? QO ಅಂತ ತೊಗೊಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಎರಡು ತ್ರಿಭುಜವನ್ನು ನಾವು ಕಂಪೇರ್ ಮಾಡಬೇಕು, ಇದು ಅನುಪಾತ. ಅರ್ಥ ಆಯ್ತಲ್ವಾ? ಆಗ ಮೊದಲು ಚಿಕ್ಕ ತ್ರಿಭುಜದೇ ಮೇಲೆ ಇರೋದ್ರಿಂದ ಈಗಲೂ ಚಿಕ್ಕ ತ್ರಿಭುಜ OQ by OS ಅಂತ ಬರಿತೀರ. ಅರ್ಥ ಆಯ್ತಲ್ವ? ದೊಡ್ಡ ತ್ರಿಭುಜದ ಬಾಹು OS ಅನ್ನು ಹಾಗೆ ಬರಿತೀವಿ, OQ by ಅಥವಾ QO by OS ಅಂತ. ಇಲ್ಲಿ PQ by SR ಅಂತ ಹೇಳೋದು 1:2 ಅಂತ ಆಲ್ರೆಡಿ ಕೊಟ್ಟಿದ್ದಾರೆ ಕ್ವಶನಲ್ಲಿ. ಅದನ್ನು ಬರಿತೀರಾ 1/2 equal to QO by OS. ಅಲ್ಲಿ ಕೇಳಿರೋದು ನಮಗೆ OS is to OQ ಅಂತ ಕೇಳಿದ್ದಾರೆ. ನಾವು ಇದನ್ನು ಮೇಲೆ ತೊಗೊಂಡೋಗೋಣ. ಇದನ್ನು ಆಗ OS ಮೇಲೆ ತಗೊಂಬಂದು ಕೆಳಗೆ QO ಅನ್ನು ಬರೆದ್ರೆ ಇಲ್ಲಿ ಈ ಕಡೆ ಎಡಗಡೆ ಇರೋದನ್ನು 2/1 ಅಂತ ಬರಿತೀರ. ಆಗ OS ಅನುಪಾತ OQ ಅಂತ ಹೇಳಿದ್ರೆ 2:1 ಆಗುತ್ತೆ. ಈಸಿ ಇದೆಯಲ್ವಾ? ಪ್ರಶ್ನೆಯನ್ನು ನೋಡಿ ಉತ್ತರವನ್ನು ಬರ್ಕೊಂಡು ಹೋದರೆ ಆಯಿತು. Next last question one word ಆನ್ಸರ್ಲಿ ಮಕ್ಕಳೇ, ಈ ಒನ್ ವರ್ಡ್ ಆನ್ಸರ್ಲಿ ಈ 8 ಪ್ರಶ್ನೆಯಲ್ಲಿ ನಿಮಗೆ ಸ್ಟೆಪ್ಸ್ ಇಂಪಾರ್ಟೆಂಟ್. ಇದಕ್ಕೆ ಸ್ಟೆಪ್ಪಿಗೆ ಮಾರ್ಕ್ ಇದೆ, ಫಾರ್ಮುಲಾ ಬರೆದ್ರೆ ಮಾರ್ಕ್ ಇದೆ, ಅರ್ಥ ಆಯ್ತಲ್ವಾ? ಅದಕ್ಕೆ ಅರ್ಧ ಅರ್ಧ ಮಾರ್ಕ್ ಡಿವೈಡ್ ಮಾಡಿಟ್ಟಿರ್ತಾರೆ. ನೆಕ್ಸ್ಟ್ ಕ್ವಶನ್, ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿಯು 44. ಪಾದ ಯಾವ ಆಕಾರದಲ್ಲಿದೆ? ವೃತ್ತದ ಆಕಾರದಲ್ಲಿದೆ ಅಲ್ವಾ? ಸಿಲಿಂಡರ್ದು ಪಾದ ವೃತ್ತದ ಆಕಾರದಲ್ಲಿದೆ.
ಆಗ ವೃತ್ತದ ಆಕಾರ, ವೃತ್ತದ ಪರಿಧಿ ಅಂತ ಹೇಳಿದ ಸೂತ್ರ ಏನು? 2 pi r. ಎತ್ತರ ಕೊಟ್ಟಿದ್ದಾರೆ. ಎತ್ತರ ಎಷ್ಟು ಕೊಟ್ಟಿದ್ದಾರೆ? 10 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಎತ್ತರವನ್ನು, ಅಲ್ವಾ? ಪರಿಧಿ ಬಂದು 44 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಟೋಟಲ್ ಫುಲ್ ಕೊಟ್ಬಿಟ್ಟಿದ್ದಾರೆ ಒಂದೇ ಸಲಕ್ಕೆ, ಪರಿಧಿನೇ ಕೊಟ್ಬಿಟ್ರು. ಆಗ ಪರಿಧಿ ಸೂತ್ರ ಏನು? ಇದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ 2 pi r h. 2 pi r ಕೊಟ್ಟಿದ್ದಾರೆ ಅವರು ಡೈರೆಕ್ಟಾಗಿ. 44 ಆರ್ ಇಲ್ಲ ಬೇಡ, ಹಾಂ, ಹೆಚ್ ಅಂತ ಹೇಳಿದ್ರೆ 10. ಇದೆರಡನ್ನ ಗುಣಿಸಿದಾಗ 440 ಇಲ್ಲಿ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿಬೇಕು. ಯಾಕೆ ಅಂತ ಹೇಳಿದ್ರೆ ಅದು ವಿಸ್ತೀರ್ಣವನ್ನು ಕೇಳಿರೋದ್ರಿಂದ ಅದರ ಮಾನವನ್ನು ಬರಿಬೇಕು. ಓಕೆ.